ನವೆಂಬರ್ 14ರಂದು ನಡೆಯಲಿರುವ ಶ್ರೀ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಪ್ರಯುಕ್ತ ರಾಮದುರ್ಗ ತಾಲೂಕಿನ ಬೆಡಕಿ, ಪಂಚಗಾಂವ್, ಕುಳ್ಳೂರು, ತೊಂಡಿಕಟ್ಟಿ, ಹೊಸಕೋಟೆ, ಕಮಕೇರಿ ಗ್ರಾಮದಲ್ಲಿ ಮಹದೇವಪ್ಪ ಯಾದವಾಡ್ ಅವರು ಚುನಾವಣೆ ಪ್ರಚಾರ ಮಾಡಿದರು. ಕಳೆದ 3 ಅವಧಿಯಲ್ಲಿ ನಮ್ಮ ಪೆನಲ್ಗೆ ಅವಕಾಶ ನೀಡಿ ಸಾಲಮುಕ್ತ ಕಾರ್ಖಾನೆ ಮಾಡಲು ಸಹಕಾರ ನೀಡಿ ಪ್ರತಿ ಶೇರ್ಗೆ ಸಕ್ಕರೆ ವಿತರಣೆ ಮಾಡುವ ಮೂಲಕ ನಮ್ಮ ಆಡಳಿತ ಮಂಡಳಿಯು ನಿಮ್ಮ ಜೊತೆಯಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದೆ ಎಂದು ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
50 ಕೆಜಿ ಸಕ್ಕರೆ ಕೊಟ್ಟು ನಾವು 2013 50 ಕೆಜಿ ಕೊಟ್ಟಿವಲ್ರಿ. ಆ ನಂತರ 14ರ ಮತ್ತೆ 5 ಕೋಟಿ, 5.5 ಕೋಟಿ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ತುಂಬೋದು ಬಂತು. 1 ಕ್ವಿಂಟಲ್ ಸಕ್ಕರೆ ಮಾಡಿದ್ವು. 1 ಕ್ವಿಂಟಲ್ ಸಕ್ಕರೆ ಮಾಡಿದ ಮ್ಯಾಗ 13 ವರ್ಷ ನಾವು ಸಕ್ಕರೆ ಕೊಡಕತ್ತಿ. ನಮ್ಮ ಆಡಳಿತ ನಡೆಸಿದ್ದು ಎಷ್ಟು? 15 ವರ್ಷ. 15 ವರ್ಷದೊಳಗೆ 13 ವರ್ಷ ಸಕ್ಕರೆನ ಕೊಟ್ಟಿವಿ ನಿಮ್ಗೆ ನಾವು. ನಾವು 13 ವರ್ಷ ಸಿವಿ ಉಣಿಸಿವಿ ನಿಮ್ಗೆ. ಆಡಳಿತ ಮಂಡಳ ಸಿವಿ ಉಣಿಸಿವಿ ನಿಮ್ಗೆ. ನೀವು ಒಬ್ಬರ ಊಟ ಮಾಡಿಲ್ಲ. ನಿಮ್ಮ ಅಕ್ಕಂಗ್ಯಾರು ಕೊಟ್ರಿ, ನಿಮ್ಮ ಹೆಣ್ಮಕ್ಳು ಕೊಟ್ರಿ, ನಿಮ್ಮ ಬೀಗರು ಕೊಟ್ರಿ, ನೀವು ತೂಕ ಮಾಡಿಕೊಟ್ರಿ, ಬುಟ್ಟಿಲಿ ತುಂಬಿ ಕೊಟ್ಟಿರಲ್ಲ, ಕೊಟ್ಟಿರೋ, ನೀವು ಊಟ ಮಾಡಿರೋ. ಅಂಥ ಸಂದರ್ಭದೊಳಗೆ ಮತ್ತೆ ಈಗ ನಾಲ್ಕನೇ ಬಾರಿ ಚುನಾವಣೆ ನಮ್ಮ ಟೀಮ್ ಪೆನಲ್ ನಾಲ್ಕನೇ ಬಾರಿ ಬಂದಂಥ ಸಂದರ್ಭದೊಳಗೆ ಅಕಸ್ಮಾತ್ ಮತ್ತೊಂದು ಟೀಮ್ ಮಾಡಾಕತ್ತಾರೆ. ಅಕಸ್ಮಾತ್ ನಮ್ಮ ತಪ್ಪು ಇದ್ರೆ ಹೇಳ್ರಿ, ನಾವಿಲ್ಲಿ ಕರೆಸ್ರಿ ಅವರು ಅಲ್ಲೇ ಕೊಡ್ರಿ. ನಮ್ಮ ತಪ್ಪು ಜರ್ಗಡ್ತಾ ಇತ್ತು ಅಂತಂದ್ರೆ ನಮ್ಮ ಅವ್ರಿಗೆ ಓಟ್ ಹಾಕ್ರಪ್ಪ ಅಂತ ಹೇಳಬೇಕು. ಅದು ಎಲ್ಲಪ್ಪ ಅಲ್ಲಲ್ಲ, ನಮ್ಮ ಬೋರ್ಡದ ಶ್ರಮ ವಹಿಸಿ ಇಲಾಖೆ ಕಾರ್ಯಕ್ರಮ ಮಾಡಿವು. ನಾವೇನ ಲಾಭ ತಗೊಂಡಿಲ್ಲ ಅದಕ್ಕೆ. ಬೋರ್ಡ್ ಮೆಂಬರ್ ಯಾರು ಲಾಭ ತಗೊಂಡಿಲ್ಲ. ಅದಕ್ಕೆ ದಯವಿಟ್ಟು ಏನೈತಿ, ಯಾಕೆ ಬರ್ತಾರ ಅವರು, ನಾಳೆ ಚುನಾವಣೆ ಬರ್ತಾರ. ಇಲ್ಲಪ್ಪ ಹಂಗ ಹಿಂಗ ಅಂತ ಬರ್ತಾರೆ. ನಮ್ಮ ಅಪ್ಪ ಮಾಡಿದ, ನಿಮ್ಮ ಅಪ್ಪ ಮಾಡಿದ ಅಂದ್ರೆ ಯಾರು ಮಾಡಿಲ್ಲ. ನಾವು ಅದ್ರ ಪೌಂಡ್ರಾಗ ನಾವು ಇದ್ದಾರಾಗ ಸರ್ಕಾರದ ಲೀಸ್ ಕೊಡಿಸಿದವ ನಾನು. ಲೀಸ್ ಕೊಡಿಸಿ ಮತ್ತು ಸಕ್ಕರೆ ಕೊಟ್ಟವ್ರು ನಾವು. ಇಂಥ ಸಂದರ್ಭ ಎಲ್ಲರೂ ತೊಂಡಿ ಬುದ್ಧಿ ಗ್ರಾಮ ಅಷ್ಟೇ ಅಲ್ಲ, ತೊಂಡಿಕಟ್ಟಿ, ಹೊಸಕೋಟಿ, ಕಮಕೇರಿ, ಕುನ್ನಾಳ, ಎಲ್ಲ ಯಾವ ಬರ್ತಾವ ನೋಡಿ ಇಲ್ಲಿ, ಕೊಳ್ಳೂರ ಎಲ್ಲ ನಿಮ್ಮ ಆತ್ಮೀಯರಿದ್ರೆ ಯಾರಿಗೆ ಮಹದೇವಪ್ಪ ಯಾದವ್ ಪೆನಾಲಕ್ಕೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ.